ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ನಾಳೆ ಶುಕ್ರವಾರ ಬರ್ತಾ ಇದೆ. ಇದನ್ನು ರಮಾ ಏಕಾದಶಿ ಅಂತ ಕರೀತಾರೆ. ಯಾಕೆ ಹೀಗೆ ರಮಾ ಏಕಾದಶಿ ಅಂತ ಕರೀತಾರೆ, ಈ ಏಕಾದಶಿಯ ಮಹತ್ವ ಏನು, ಎಲ್ಲವನ್ನ ತಿಳಿಯೋಣಂತೆ. ರಮಾ ಅಂತಂದರೆ ಮಹಾಲಕ್ಷ್ಮೀ ದೇವಿ, ಹಾಗಾಗಿ ತುಂಬ ವಿಶೇಷತೆ ಇದೆ. ತಪ್ಪದೇ ಏಕಾದಶಿಯನ್ನು ಮಾಡಿರಿ ನಾಳೆಯ ದಿವಸ ಅಂತ ಹೇಳ್ತಾ ಇದರ ವಿಶೇಷತೆಗಳನ್ನು ತಿಳಿಯೋಣಂತೆ ಸ್ನೇಹಿತರೆ. ಹಿಂದೆ ಮುಚುಕುಂದ ಎಂಬಂತಹ ರಾಜ ಅತ್ಯಂತ ಹರಿಭಕ್ತನಾಗಿರ್ತಾನೆ, ಭಗವಂತನ ಭಕ್ತ ಅಂತಲೇ ಹೇಳ್ಬೋದು. ಈತ ತಪ್ಪದೆ ಪ್ರತಿ ಏಕಾದಶಿ ವ್ರತವನ್ನು ಮಾಡ್ತಾ ಇರ್ತಾನೆ. ಎಂಟು ವರ್ಷದಿಂದ ಎಂಬತ್ತು ವರ್ಷದವರೆಗೂ ಎಲ್ಲರೂ ಏಕಾದಶಿಯನ್ನು ಮಾಡಬೇಕು ಅಂತ ಹೇಳಿ ತನ್ನ ರಾಜ್ಯದಲ್ಲಿ ಡಂಗುರವನ್ನು ಹೊಡೆಸ್ತಾ ಇದ್ನಂತೆ. ಈತನ ಮಗಳು ಚಂದ್ರಭಾಗ ಅಂತ ಹೇಳಿ, ಚಂದ್ರಭಾಗ ಅಂತಂದರೆ ಪಂಡರಾಪುರದಲ್ಲಿ ಹರಿಯುವಂತಹ ನದಿಯ ಹೆಸರು ಚಂದ್ರಭಾಗ, ಹಾಗಾಗಿ ಆಕೆಗೆ ಅದೇ ಹೆಸರನ್ನು ಇಟ್ಟಿರ್ತಾನೆ. ಅವಳನ್ನು ಶೋಭನ ಎಂಬಂತಹ ರಾಜಕುಮಾರನಿಗೆ ಕೊಟ್ಟು ವಿವಾಹವನ್ನು ಮಾಡ್ತಾನೆ ಮುಚುಕುಂದ ರಾಜ. ಆ ಶೋಭನ ಏನಾಗಿರ್ತಾನೆ, ಅಳಿಯ ಏಕಾದಶಿ ಉಪವಾಸ ಮಾಡ್ತಾ ಇರೋದಿಲ್ಲ, ಅವನಿಗೆ ಗೊತ್ತಿರೋದಿಲ್ಲ. ಮದುವೆ ಆದಮೇಲೆ ಒಮ್ಮೆ ಮಾವನ ಮನೆಗೆ ಬಂದಿರ್ತಾನೆ. ಇಲ್ಲಿ ರಾಜ ಪ್ರತಿ ಏಕಾದಶಿಯನ್ನು ಮಾಡ್ತಾ ಇರ್ತಾನೆ ಮತ್ತು ಏಕಾದಶಿಯ ಮುಂದೆ ಡಂಗುರವನ್ನು ಹೊಡೆಸ್ತಾ ಇರ್ತಾನೆ ಊರಲ್ಲಿ ಎಲ್ಲರಿಗೂ ತಿಳಿಲಿ ಅಂತ ಹೇಳಿಬಿಟ್ಟು. ಆ ದಿವಸ ಯಾರೂ ಆಹಾರವನ್ನು ಸ್ವೀಕಾರ ಮಾಡಬಾರ್ದು ಅಂತ ಸಹ ರಾಜ ಹೇಳ್ತಾ ಇದ್ದ. ಅವತ್ತು ಶೋಭನಾಗೆ ತುಂಬ ಚಿಂತೆ ಆಗುತ್ತೆ, ಯಾಕೆ ಹೀಗೆ ಏಕಾದಶಿ ಉಪವಾಸವನ್ನು ಮಾಡ್ತಾರೆ ಇವರು, ನಾನು ಏಕಾದಶಿ ಆಹಾರ ತಿಂದೇ ಇದ್ದರೆ ನನಗೆ ಏನಾದರೂ ಆಗಿಬಿಡುತ್ತೆ ಅನ್ನುವಂತಹ ಭಯ ಅವನಿಗೆ ಕಾಡ್ತಾ ಇರುತ್ತೆ. ಆಗ ಹೆಂಡತಿಯನ್ನು ಕೇಳ್ತಾನೆ, ನನಗೆ ಏಕಾದಶಿ ಉಪವಾಸ ಮಾಡಿ ಅಭ್ಯಾಸ ಇಲ್ಲ, ನಾನು ಮಾಡೋದಿಲ್ಲ, ಮತ್ತು ನಾನು ಏನು ಮಾಡಬೇಕೀಗ ಅಂತ ಹೇಳಿ ಹೆಂಡತಿಯನ್ನು ಕೇಳ್ತಾನೆ. ಆಗ ಚಂದ್ರಭಾಗ ಹೇಳ್ತಾಳೆ, ಹೌದು, ನೀವು ಏಕಾದಶಿ ವ್ರತವನ್ನು ಮಾಡದೇ ಇದ್ದರೆ ಜನ ಸುಮ್ಮನೆ ಇರೋದಿಲ್ಲ, ಊರಲ್ಲಿ ಸುಮ್ಮನೆ ಆಕ್ಷೇಪ ಮಾಡ್ತಾ ಇರ್ತಾರೆ, ಮತ್ತು ನಮ್ಮ ತಂದೆನೂ ಸಹ ಸಹಿಸೋದಿಲ್ಲ ಅದನ್ನು, ಹಾಗಾಗಿ ನೀವು ಉಪವಾಸ ಮಾಡಿರಿ ಅಂತ ಹೇಳಿ ಚಂದ್ರಭಾಗ ಗಂಡನಿಗೆ ಹೇಳ್ತಾಳೆ. ಆಗ ಶೋಭನ ಹೇಳ್ತಾನೆ, ಸರಿ ಆಯಿತು, ನೋಡೋಣ, ಪ್ರಯತ್ನ ಮಾಡ್ತೀನಿ, ದೇವರ ಇಚ್ಛೆ ಹೇಗಿದೆಯೋ ಹಾಗೆ ಆಗಲಿ ಅಂತ ಹೇಳಿ ಏಕಾದಶಿ, ಈ ಒಂದು ರಮಾ ಏಕಾದಶಿಯನ್ನು ಉಪವಾಸ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಅವತ್ತಿನ ದಿವಸ ಏಕಾದಶಿ ದಿವಸ ರಾತ್ರಿ ತನಕನೂ ಉಪವಾಸ ಇರ್ತಾನೆ. ರಾತ್ರಿ ಅವನಿಗೆ ತುಂಬ ನಿಶಕ್ತಿ ಆಗಲಿಕ್ಕೆ ಶುರುವಾಗ್ಬಿಡುತ್ತೆ, ತುಂಬ ನಿತ್ರಾಣನಾಗ್ಬಿಡ್ತಾನೆ. ಆ ರಾತ್ರಿ ಅವನು ಸತ್ತು ಹೋಗ್ಬಿಡ್ತಾನೆ ಉಪವಾಸದಿಂದ. ಹಾಗಂತ ಯಾರೂ ಹೆದರೋ ಅವಶ್ಯಕತೆ ಇಲ್ಲ.
ಅಯ್ಯೋ ಏಕಾದಶಿ ಮಾಡಿದ್ರೆ ಸತ್ತು ಹೋಗ್ಬಿಡ್ತೀವ ಅಂತ ದಯವಿಟ್ಟು ಯಾರೂ ಹೆದರಬೇಡ್ರಿ. ಅಂದರೆ ಅವನಿಗೆ ಏನೋ ಕಾಯಿಲೆ ಇತ್ತು, ಅದಕ್ಕೋಸ್ಕರ ಹಾಗೆ ಅವನು ತೀರ್ಕೊಂಡು ಬಿಡ್ತಾನೆ ಅವತ್ತಿನ ದಿವಸ ರಾತ್ರಿ. ಆದರೆ ಅವತ್ತು ಏಕಾದಶಿ ಉಪವಾಸವನ್ನು ಮಾಡಿರ್ತಾನೆ ಶೋಭನ. ಆ ಒಂದು ಪುಣ್ಯದಿಂದ ಮಂದರ ಪರ್ವತದ ಬಳಿ ಇರುವಂತಹ ಪಟ್ಟಣದಲ್ಲಿ ದೊಡ್ಡ ರಾಜನಾಗಿ ಅವನು ವಾಸವನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ ತೀರ್ಕೊಂಡ್ಮೇಲೆ. ಅಂದರೆ ಅವನಿಗೆ ಪುಣ್ಯ ದೇಹ ಪ್ರಾಪ್ತವಾಗಿರುತ್ತೆ. ಆ ದೇಹವನ್ನು ತಗೊಂಡು ಅಲ್ಲಿ ದೊಡ್ಡ ರಾಜನಾಗಿ ವಾಸವನ್ನು ಮಾಡ್ತಾ ಇರ್ತಾನೆ. ಮುಚುಕುಂದನ ರಾಜ್ಯದಿಂದ ಸೋಮಶರ್ಮ ಅನ್ನುವಂಥ ಬ್ರಾಹ್ಮಣ ತೀರ್ಥಯಾತ್ರೆಗೋಸ್ಕರ ಹೋಗ್ತಾ ಇರ್ತಾನೆ. ಆಗ ದೇವಪುರ ಮಂದರ ಪರ್ವತದ ಸಮೀಪಕ್ಕೆ ಬರ್ತಾನೆ. ಅಲ್ಲಿಯ ರಾಜ ಭೇಟಿ ಆಗ್ತಾನೆ ಯಾರಿಗೆ? ಈ ಬ್ರಾಹ್ಮಣನಿಗೆ. ಆಗ ಸೋಮಶರ್ಮ ಬ್ರಾಹ್ಮಣ ಏನಿರ್ತಾರಲ್ಲ ಅವರಿಗೆ ತುಂಬ ಆಶ್ಚರ್ಯ ಆಗುತ್ತೆ. ನೀವು ನಮ್ಮ ರಾಜನ ಅಳಿಯ ಅಲ್ವಾ ಅಂತ ಕೇಳ್ತಾರೆ ಅವರು. ಆಗ ಶೋಭನ ಹೇಳ್ತಾನೆ, ಹೌದು ನಾನು ಅದೇ ರಾಜನ ಅಳಿಯನೇ ಅಂತ ಹೇಳ್ತಾನೆ. ಅಂದರೆ ಒಂದು ವಿಷಯವನ್ನು ನಾವು ತಿಳಿಬೇಕು ಸ್ನೇಹಿತರೆ, ನಮ್ಮ ಈ ಜನ್ಮದಲ್ಲಿ ನಾವು ಹೆಣ್ಣಾಗಿ ಹುಟ್ಟಿದರೆ ಮುಂದಿನ ಜನ್ಮದಲ್ಲಿನೂ ಸಹ ನಾವು ಹೆಣ್ಣಿನ ಜನ್ಮವನ್ನೇ ತಗೊತೀವಿ. ಗಂಡಾಗಿ ಹುಟ್ಟಿದರೆ ಗಂಡಿನ ಜನ್ಮನೇ ಬರುತ್ತೆ. ಈಗ ನಾವು ಪ್ರಾಣಿ ಆದ್ರೂ ಮುಂದಿನ ಜನ್ಮದಲ್ಲಿ ಹೆಣ್ಣೇ ಆಗ್ತೀವಿ, ಗಂಡಸರು ಗಂಡು ಪ್ರಾಣಿನೇ ಆಗ್ತಾರೆ. ಈ ರೀತಿಯಾಗಿ ನಮ್ಮ ನಮ್ಮ ಪುಣ್ಯದ ಫಲವಾಗಿ ನಮಗೆ ಜನ್ಮಗಳು ಬರುತ್ತೆ. ಆ ರೀತಿಯಾಗಿ ಬಂದಂತಹ ಜನ್ಮ, ಹೆಣ್ಣಿನ ಜನ್ಮ ಹೆಣ್ಣಾಗಿಯೇ ಹುಟ್ಟೋದು, ಗಂಡಿನ ಜನ್ಮ ಗಂಡಾಗಿಯೇ ಹುಟ್ಟೋದು. ಇದು ಮಾತ್ರ ಯಾವತ್ತೂ ಬದಲಾಗೋದಿಲ್ಲ. ಹಾಗೆಯೇ ಶೋಭನನು ಸಹ ದೊಡ್ಡ ರಾಜನಾಗಿ ಪುಣ್ಯದ ಫಲದಿಂದ ಅಲ್ಲಿ ಇರ್ತಾನೆ. ಆಗ ಶೋಭನ ಹೇಳ್ತಾನೆ, ಹೌದು ನಾನು ಅದೇ ರಾಜನ ಅಳಿಯ ಆಗಿದ್ದೆ ಶೋಭನ ಅಂತ ಹೇಳ್ತಾನೆ. ಇಲ್ಲಿ ನಾನಿರುವುದು ತಾತ್ಕಾಲಿಕವಾಗಿ ಮಾತ್ರ ಇಲ್ಲಿ ಇರ್ತೇನೆ. ಇನ್ನೊಬ್ಬರ ಬಲವಂತಕ್ಕೆ ನಾನು ಏಕಾದಶಿ ಉಪವಾಸವನ್ನು ಮಾಡಿದ್ದೆ, ಅದರಿಂದ ಅಂದರೆ ಅದರ ಪುಣ್ಯದಿಂದ ನನಗೆ ಇಲ್ಲಿ ನನಗೆ ಸ್ಥಳ ಸಿಕ್ಕಿದೆ. ಆ ಪುಣ್ಯದ ಫಲವಾಗಿ ನಾನು ಇಲ್ಲಿದ್ದೇನೆ. ಇನ್ನಷ್ಟು ನಾನು ಪುಣ್ಯ ಸಂಪಾದನೆಯನ್ನು ಮಾಡಬೇಕು, ಅದು ನನ್ನ ಹೆಂಡತಿಯಿಂದ ನನಗೆ ಆಗಬೇಕು ಅಂತ ಕೇಳ್ಕೊತಾನೆ ಶೋಭನ. ಅದಕ್ಕೋಸ್ಕರ ನೀವು ಒಂದು ನನಗೆ ಉಪಕಾರವನ್ನು ಮಾಡಬೇಕು, ನನ್ನ ಹೆಂಡತಿಯೊಟ್ಟಿಗೆ ನನ್ನನ್ನು ಸೇರಿಸಬೇಕು ಅಂತ ಶೋಭನ ಆ ಬ್ರಾಹ್ಮಣರಿಗೆ ಕೇಳ್ಕೊತಾನೆ. ಯಾಕೆ ಹೀಗೆ ಕೇಳಿದಾನೆ ಅಂತ ನಾವು ತಿಳ್ಕೊಬೇಕು ಸ್ನೇಹಿತರೆ. ಏನೇ ವ್ರತ ನೇಮ ಮತ್ತು ಇನ್ನೇನಾದರೂ ದಾನ ಧರ್ಮ ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೂ ಸಹ ದೇವರಿಗೆ ಒಟ್ಟಿಗೆ ಹಾಕಬೇಕು ಗಂಡ ಹೆಂಡತಿ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಒಂದು ಪುಣ್ಯ ಕಾರ್ಯ ಮಾಡಲಿ, ಯಾವುದೇ ಒಂದು ಪೂಜೆಗಳನ್ನು ಮಾಡಲಿ, ಇನ್ನೇನೇ ಮಾಡಲಿ, ನಾವು ಗಂಡ ಹೆಂಡತಿ ಕೂಡಿನೇ ಮಾಡಬೇಕು. ಇದರಿಂದ ಬಹಳಷ್ಟು ಪುಣ್ಯ ನಮಗೆ ದೊರಕುತ್ತೆ. ಹಾಗಾಗಿ ಅವನು ಯಾರು ಶೋಭನ ಹೇಳಿರ್ತಾನೆ, ನನ್ನ ಹೆಂಡತಿಯೊಟ್ಟಿಗೆ ನನ್ನನ್ನು ಸೇರಿಸ್ರಿ, ನಾನು ಇನ್ನಷ್ಟು ಪುಣ್ಯ ಕಾರ್ಯಗಳನ್ನು ಮಾಡಿ ನಾನು ಬೇರೆ ಮುಂದೆ ಇನ್ನಷ್ಟು ಪುಣ್ಯದ ಜನ್ಮವನ್ನು ಪಡೀಬೇಕಾಗಿದೆ ಅಂತ ಹೇಳ್ತಾನೆ. ಹೀಗೆ ನೀವು ನನ್ನ ಗಂಡ ಹೆಂಡತಿಯನ್ನು ಒಟ್ಟು ಮಾಡಿದರೆ ನಿಮಗೆ ಬಹಳ ಪುಣ್ಯ ಬರುತ್ತೆ ಅಂತ ಹೇಳ್ತಾನೆ. ಆಗ ಸೋಮಶರ್ಮ ಮರಳಿ ಮುಚುಕುಂದನ ರಾಜ್ಯಕ್ಕೆ ಬರ್ತಾನೆ. ಎಲ್ಲ ವಿಷಯವನ್ನು ರಾಜನಿಗೆ ವಿವರಿಸಿ ಹೇಳ್ತಾನೆ. ಹೀಗೆ ನಿನ್ನ ಅಳಿಯ ಅಲ್ಲಿ ದೊಡ್ಡ ರಾಜನಾಗಿ ಇದ್ದಾನೆ, ಅವನು ಇನ್ನಷ್ಟು ಪುಣ್ಯ ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾನೆ ಅಂತ ಎಲ್ಲ ವಿಷಯವನ್ನು ಮುಚುಕುಂದ ರಾಜನಿಗೆ ತಿಳಿಸ್ತಾನೆ. ಚಂದ್ರಭಾಗಳಿಗೆ ತುಂಬ ಸಂತೋಷ ಆಗುತ್ತೆ ಕೇಳಿಬಿಟ್ಟು, ನಾನು ನನ್ನ ಪತಿಯನ್ನು ನೋಡಲೇಬೇಕು ಅಂತ ಹೇಳಿಬಿಟ್ಟು ಹಠ ಮಾಡ್ತಾಳೆ. ಆಗ ಸೋಮಶರ್ಮ ಆಕೆಯನ್ನು ಕರೆದುಕೊಂಡು ಹೋಗಬೇಕು, ಆದರೆ ಚಂದ್ರಭಾಗ ಮನುಷ್ಯ ದೇಹದವಳಾಗಿರ್ತಾಳೆ, ಆದರೆ ಶೋಭನ ದೇವತೆಗಳ ಹಾಗೆ ದೇಹವನ್ನು ಪಡೆದಿರ್ತಾನೆ. ಇವಳು ಅಲ್ಲಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಏನು ಮಾಡಬೇಕು, ಇವರಿಬ್ಬರನ್ನ ಸೇರಿಸ್ಬೇಕಲ್ಲ ಅಂತ ಹೇಳಿ ಸೋಮಶರ್ಮ ಯೋಚನೆಯನ್ನು ಮಾಡ್ತಾನೆ. ಅದಕ್ಕೆ ಸೋಮಶರ್ಮ ಏನು ಮಾಡ್ತಾರೆ, ವಾಮದೇವ ಅನ್ನುವಂತಹ ಋಷಿಗಳ ಆಶ್ರಮಕ್ಕೆ ಕರೆದುಕೊಂಡು ಹೋಗ್ತಾರೆ. ಮೊದಲಿಗೆ ಅವಳನ್ನು, ಚಂದ್ರಭಾಗಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಅವರಿಗೆ ಎಲ್ಲ ಕಥೆಯನ್ನು ವಿವರವಾಗಿ ಸೋಮಶರ್ಮ ತಿಳಿಸ್ತಾರೆ. ಕೆಲವು ವೇದ ಮಂತ್ರಗಳನ್ನು ನೀರಿನಲ್ಲಿ ಮಂತ್ರಿಸಿ ಯಾರು ವಾಮದೇವ ಋಷಿಗಳು ಅವಳಿಗೆ ಅಭಿಷೇಕವನ್ನು ಮಾಡ್ತಾರೆ. ಅದರಿಂದ ಆ ಒಂದು ನೀರು, ಮಂತ್ರದ ನೀರಿನಿಂದ ಪ್ರಭಾವದಿಂದ ಅವಳು ದಿವ್ಯ ದೇಹವನ್ನು ಪಡೆದುಬಿಡ್ತಾಳೆ. ಆಗ ತನ್ನ ಗಂಡನ ಬಳಿಗೆ ಹೋಗ್ತಾಳೆ. ಶೋಭನನಿಗೆ ಹೆಂಡತಿಯನ್ನು ನೋಡಿ ತುಂಬ ಸಂತೋಷ ಆಗುತ್ತೆ, ಆನಂದವಾಗುತ್ತೆ. ನೀನು ಹೇಳಿದ್ರಿಂದ ನಾನು ಏಕಾದಶಿ ವ್ರತವನ್ನು ಮಾಡಿ ಬಲವಂತದಿಂದ ಮಾಡಿದೆ, ಇಷ್ಟು ನನಗೆ ಫಲ ಸಿಕ್ಕಿದೆ, ಇಲ್ಲಿ ನಾನು ಇಷ್ಟು ಸಂತೋಷವಾಗಿ ಸುಖವಾಗಿ ಇದ್ದೇನೆ ನಾನು ಈ ರಾಜ್ಯದಲ್ಲಿ, ಇದು ಶಾಶ್ವತವಾಗಿ ನನಗೆ ಸಿಗಬೇಕು, ಏನು ಮಾಡಬೇಕು ಅಂತ ಕೇಳ್ತಾನೆ ಹೆಂಡತಿಯನ್ನು. ಆಗ ಚಂದ್ರಭಾಗ ಹೇಳ್ತಾಳೆ, ನಾನು ಎಂಟು ವರ್ಷದಿಂದಲೇ ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೇನೆ. ಪುಟ್ಟು ಮಗು ಇದ್ದಾಗಿಂದನೂ ಅವಳು ಏಕಾದಶಿಯನ್ನು ಮಾಡ್ತಾ ಇರ್ತಾಳೆ. ಅದರ ಪುಣ್ಯ ನನ್ನ ಹತ್ರ ಸಾಕಷ್ಟು ಇದೆ, ಅದರಿಂದ ನಮಗೆ ಶಾಶ್ವತವಾದಂಥ ಪಟ್ಟಣ ಸಹ ಸಿಗುತ್ತೆ ಅಂತ ಹೇಳ್ತಾಳೆ. ಆಗ ಸಂತೋಷದಿಂದ ಇಬ್ಬರೂ ಶಾಶ್ವತವಾದಂತಹ ಪಟ್ಟಣದಲ್ಲಿ ಜೀವನವನ್ನು ಮಾಡ್ತಾರೆ. ಈ ಒಂದು ರಮಾ ಏಕಾದಶಿಯಿಂದ ಅದರ ಪುಣ್ಯದಿಂದ ಶಾಶ್ವತವಾದ ಪಟ್ಟಣವನ್ನು ಅವರಿಬ್ಬರೂ ದಂಪತಿಗಳು ಸೇರ್ತಾರೆ ಅಂತ. ಹೀಗೆ ಯಾರು ಈ ಒಂದು ರಮಾ ಏಕಾದಶಿಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾರೋ ಅಂಥವರ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಈ ಒಂದು ಕಥೆಯ ಸಾರಾಂಶ ಇದೇನೆ. ಹಾಗಾಗಿ ಎಲ್ಲರೂ ಶ್ರದ್ಧಾಭಕ್ತಿಯಿಂದ ರಮಾ ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ, ಲಕ್ಷ್ಮೀನಾರಾಯಣರ ಅನುಗ್ರಹವನ್ನು ಪಡೆದುಕೊಳ್ಳ್ರಿ.
ಮುಖ್ಯವಾಗಿ ಲಕ್ಷ್ಮಿಯ ಅನುಗ್ರಹ ಪಡೆಯಿರಿ. ಇದರಿಂದ ರಮಾ ಅಂತಂದರೆ ಲಕ್ಷ್ಮಿ ಅಂತ ಹೇಳಿದೆ. ಹಾಗಾಗಿ ಎಷ್ಟೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ, ನಮಗೆ ಪುಣ್ಯ ಸಂಪಾದನೆ ಆಗುತ್ತೆ, ಮತ್ತು ಇಷ್ಟಾರ್ಥಗಳು ಸಹ ಈಡೇರುತ್ತೆ. ಹಾಗಾಗಿ ಈಗ ನಾವು ದೀಪಾವಳಿಯ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ನಾವು ಯಥೇಚ್ಛವಾಗಿ ಮಾಡ್ತಾ ಇರ್ತೀವಲ್ವ, ಧನಲಕ್ಷ್ಮಿ, ಮಹಾಲಕ್ಷ್ಮಿ ಪೂಜೆ ಹೀಗೆ ಮಾಡ್ತಾ ಇರುವಂಥ ಸಮಯದಲ್ಲಿ ಈ ಒಂದು ರಮಾ ಏಕಾದಶಿ ಬರ್ತಾ ಇದೆ. ಹಾಗಾಗಿ ತುಂಬ ವಿಶೇಷವಾದದ್ದು. ಎಲ್ಲರೂ ತಪ್ಪದೆ ರಮಾ ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ. ಇನ್ನು ದ್ವಾದಶಿಯ ಪಾರಣೆ ಹದಿನೆಂಟನೇ ತಾರೀಕು ಶನಿವಾರ ಆರು ಇಪ್ಪತ್ತೆಂಟರ ನಂತರ ಆರೂವರೆಯ ನಂತರ ಸಹ ಭೋಜನವನ್ನು ಮಾಡ್ಬೋದು. ಇದಿಷ್ಟು ರಮಾ ಏಕಾದಶಿಯ ವಿಶೇಷತೆ. ಎಲ್ಲರೂ ತಪ್ಪದೆ ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.